ಟಿವಿಗೆ ಸ್ವಾಗತ. ನಾನಿವತ್ತು ಜೈಪುರಲ್ಲಿದ್ದೇನೆ. ಸಾಧಾರಣ ನಿಮಗೆ ನಾನು ಮೊನ್ನೆ ಹೇಳಿದ್ದೇನೆ ರಾಜಸ್ಥಾನದಲ್ಲಿ ಇದ್ದೇನೆ ಅಂತೇಳಿ. ಹಾಗೆ ಇವತ್ತು ಜೈಪುರಲ್ಲಿದ್ದೇನೆ. ಈ ಜೈಪುರಲ್ಲಿ ಯಾವುದೆಲ್ಲ ಒಳ್ಳೆ ಪ್ಲೇಸ್ಗಳಿದೆ ಆ ಎಲ್ಲ ಪ್ಲೇಸನ್ನು ನಾನು ನಿಮಗೆ ತೋರಿಸ್ತೇನೆ ಆಗದ್ ಆದಷ್ಟು ಮಟ್ಟಿಗೆ. ಹಾಗೆ ಈ ಒಂದು ಎಲ್ಲ ನನ್ನ ಒಂದು ವಿಡಿಯೋವನ್ನು ನೋಡಿ ಪ್ರೋತ್ಸಾಹಿಸಿ. ಜೈಪುರ್ನ ಹವಾ ಮಹಲ್, ಜೈಪುರಲ್ಲಿದ್ದೇವೆ ಈಗ ನಾವು. The Hawa Mahal ಮಾರ್ಕೆಟಲ್ಲಿದೆ ನೋಡಿ ಈಗ. ಕಿಕ್ಕಿರಿದ ಜನಸಂದಣಿ ಇದೆ ಅಲ್ಲಿ. ಪಿಂಕ್ ಸಿಟಿ ನೋಡಿ, ಎಲ್ಲ ಕಡೆ ಪಿಂಕೇ ಕಲರ್.
Shopping area.
Jaipur ಜೈಪುರ್ನ ಒಂದು ಪ್ರಸಿದ್ಧವಾದ ಹೋಟೆಲಲ್ಲಿ ಇದ್ದೇವೆ ನೋಡಿ. ಈಗ ಜೈಪುರಲ್ಲಿದ್ದೇವೆ,
ನಾಲ್ಕು ಪೋತು.
ಪ್ರಸಿದ್ಧವಾದ ಒಂದು ಹೋಟೆಲಲ್ಲಿ ಅದಿದೆ.
ಅವಳ ಟ್ರೈನ್ ಇದೆ.
ಜೈಪುರಿನ ನೋಡಿ ಸ್ಟ್ರೀಟಿನ ನೈಟ್ ವ್ಯೂ ನಿಮ್ಮಲ್ಲಿ ತೋರಿಸಿದ್ದೇನೆ ಈಗ ನೋಡಿ. ಇಲ್ಲಿ ಸೈಡಲ್ಲಿ ಎಲ್ಲ ಎಲ್ಲ ವ್ಯಾಪಾರದವರು ಇದ್ದಾರೆ. ಇಲ್ಲಿ ಹೋದರೆ ನಿಮಗೆ ನೋಡಿ ಬಾರ್ಗೇನ್ ಮಾಡಿದರೆ ಎಷ್ಟು ಕಡಿಮೆ ಕೊಡ್ತಾರೆ. ನಾವೆಲ್ಲ ಸುಮಾರು ಪರ್ಚೇಸ್ ಮಾಡಿದ್ದೇವೆ ನೋಡಿ ಇಲ್ಲೆಲ್ಲ. ಈ ಸ್ಟ್ರೀಟ್, ಇದೊಂದು ಸ್ಟ್ರೀಟ್ ಹೀಗೆ ಎರಡು ಸೈಡ್ ಕೂಡ ಉದ್ದಕ್ಕೆ ಹೋದರೆ ಹೀಗೆ ಒಂದು ಸ್ಟ್ರೀಟ್ ಇದೆ ನೋಡಿ. ನೋಡಿ ಜೈಪುರಿನ ಆಲ್ಬರ್ಟ್ ಹಾಲ್ ಮ್ಯೂಸಿಯಂ ನೋಡಿ. ನೋಡಿ ರಾತ್ರಿ ಹೇಗೆ ಕಾಣ್ತಿದೆ ನೋಡಿ. ಆಲ್ಬರ್ಟ್ ಹಾಲ್ ಮ್ಯೂಸಿಯಂ ಸೂಪರ್ ಅಲ್ವಾ ನೋಡಿ. ರಾಜಸ್ಥಾನದ ಅಂಬರ್ ಪ್ಯಾಲೇಸ್ ನೋಡಿ, ಕೆಳಗಡೆ ಲೇಕ್ ಇದೆ ನೋಡಿ. ಅಂಬರ್ ಪ್ಯಾಲೇಸ್ ಹೇಗಿದೆ? ಅಂಬರ್ ಪ್ಯಾಲೇಸ್ ನೋಡಿ, ಇದು ನೀರಲ್ಲಿ ರಿಫ್ಲೆಕ್ಟ್ ಆಗೋದು, ಪ್ಯಾಲೇಸಿನ ಪ್ರತಿರೂಪ ನೀರಲ್ಲಿ ನೋಡಿ.
Reflection makes it more beautiful. Water, and it's a very clear reflection today.
Very clear reflection.
Literally divided in two parts. To the left at the top, what you see the huge massive.
ಇದು ಸುಮಾರು ಸಾವಿರ ವರ್ಷ ಇತಿಹಾಸ ಇರುವ ಮೊದಲಿನ ಪ್ಯಾಲೇಸ್, ಅಮರ್ ಪ್ಯಾಲೇಸ್. ಮೊದಲು ಈ ರೀತಿ ಇತ್ತು ಆಗಲೇ. ಆಮೇಲೆ ಸುಮಾರು ಈಗ ನಾನ್ನೂರು ವರ್ಷದ ನಂತರ ಇದೀಗ ಈ ನಾನು ಹಿಂದೆ ತೋರಿಸ್ತೇನೆ, ಈ ಒಂದು ಅಮರ್ ಪ್ಯಾಲೇಸ್ ಆಗಿದೆ. ಇದು ಹಿಂದಿನ ಸುಮಾರು ಒಂದು ವರ್ಷ ಹಿಸ್ಟ್ರಿ. ಅಂದರೆ ಈ ಅಮರ್ ಪ್ಯಾಲೇಸ್ ಈಗಿಂದಕ್ಕೆ ಸುಮಾರು ನಾನ್ನೂರು ವರ್ಷದ ಹಿಸ್ಟ್ರಿ ಇದೆ. ಇದೀಗೆಲ್ಲ ಪ್ರಾಪರ್ಟಿ ಗೌರ್ಮೆಂಟ್ ವಶದಲ್ಲಿದೆ. ಎಲ್ಲ ಎಲ್ಲ ಈ ಪ್ಯಾಲೇಸ್ ಎಲ್ಲ ಗೌರ್ಮೆಂಟ್ ವಶದಲ್ಲಿದೆ. ಅಮರ್ ಪ್ಯಾಲೇಸ್ನ ನ್ಯೂ ಅಮರ್ ಪ್ಯಾಲೇಸ್ನ ಎಂಟ್ರಿ. ಎಲ್ಲ ಅರಮನೆಗಳು ಈಗ ಗೌರ್ಮೆಂಟ್ ಅಧೀನದಲ್ಲಿದೆ. ಆದರೆ ಈಗ ಇವರು ಈಗಿನ ರಾಜರಾಣಿಗಳು ನ್ಯೂ ಪ್ಯಾಲೇಸಲ್ಲಿದ್ದಾರೆ. ಸಿಟಿ ಪ್ಯಾಲೇಸ್, ನ್ಯೂ ಪ್ಯಾಲೇಸ್ ಅಲ್ಲ, ಸಿಟಿ ಪ್ಯಾಲೇಸ್. ಈ ಸಿಟಿ ಪ್ಯಾಲೇಸಲ್ಲಿ ಈಗ ಫುಲ್ ಕಂಟ್ರೋಲ್ ಇರೋದು ರಾಣಿ ದಿಯಾ, ಇವರ ಕಂಟ್ರೋಲ್ ಇದೆ. ಕೆಲವೆಲ್ಲ ಹೋಟೆಲ್ಗಳು, ಮೇಲೆ ಒಂದು ಅರಮನೆ ಇದೆ ಇದರ ಗುಡ್ಡೆ ಮೇಲೆ, ಅದೀಗ ಅವರ ಅಧೀನದಲ್ಲಿದೆ, ಗೌರ್ಮೆಂಟ್ ಗೌರ್ಮೆಂಟಲ್ಲಿ ಇಲ್ಲ. ಈ ರಾಣಿ ದಿಯಾ ಎಂಬುವರು ಈಗ ಸದ್ಯ ಇಲ್ಲಿಯ ಗೌರ್ಮೆಂಟಲ್ಲಿ ಕೂಡ ಯಾವುದೋ ಒಂದು ರೂಲಿಂಗ್ ಮಿನಿಸ್ಟರ್ ಆಗಿದ್ದಾರೆ ಈಗ ಈಗಿನ ಆಡಳಿತದಲ್ಲಿ. ನೋಡಿ, ಇದು ಅಮೇರ್ ಫೋರ್ಟ್ನ ಮೈನ್ ಎಂಟ್ರೆನ್ಸ್ ಇದು.
ದರ್ಬಾರ್ ಹಾಲ್ ನೋಡಿ ಇದು. ಇದು ಮುಂದುಗಡೆ ಹಾ ವಿಶಾಲವಾದ ಪ್ರದೇಶ ಇದೆ. ಇನ್ನು ಇಲ್ಲಿ ನೋಡಿ ದರ್ಬಾರ್ ಹಾಲ್, ಇದರಲ್ಲಿ ಕೂತು ಇಲ್ಲಿ ಸಭೆ ನಡೆಸ್ತಿರೋದು. ಪ್ಯಾಲೇಸಿನ ಮೈನ್ ಎಂಟ್ರಿ ಗೇಟ್ ನೋಡಿ, ಇದು ಪ್ಯಾಲೇಸಿನ ಮೈನ್ ಗೇಟ್. ಲೇ ಲೇಖನ ಮಧ್ಯದಲ್ಲಿ ಲೇಖನ ನೋಡಿ, ಮಧ್ಯದಲ್ಲಿ ಒಂದು ಗಾರ್ಡನ್, ಸರ್ಫಾನ್ ಗಾರ್ಡನ್, ಅರಮನೆಯ ಮೈನ್ ಗಾರ್ಡನ್ ನೋಡಿ ಇದು ಯಾವ ರೀತಿ ಇದೆ ನೋಡಿ. ಮಡ್ಲಲ್ಲಿ ಸರೋವರದ ಮಧ್ಯದಲ್ಲಿದೆ ನೋಡಿ ಗಾರ್ಡನ್. ಒಂಬೈನೂರ ಏಳ್ನೂರರ ಅಲ್ಲಿ ರಾಣಿಯ ಬಾತ್ ಡಬ್ ನೋಡಿ, ಇದು ಫುಲ್ ಮಾರ್ಬಲಲ್ಲೇ ಮಾಡಿದ್ದು ಬಾತ್ ಡಬ್. ರಾಣಿ ಸ್ನಾನ ಮಾಡಿ ಬರುವ ಈ ಸ್ಟೆಪ್ಪಲ್ಲಿ ಬರುದು. ಅಲ್ಲಿ ಬರುವಾಗ ನೋಡಿ ಯಾರು ಕಾಣಬಾರ್ದು ನೋಡಿ, ವೆಂಟಿಲೇಟರ್ ಇಷ್ಟೇ ಅವರಿಗೆ ಗಾಳಿ ಬರಲಿಕ್ಕೆ. ನೋಡಿ ಆಗಲ್ಲಿ ಹೊರಗಿಂದ ತೋರಿಸಿದ ಗಾರ್ಡನ್ ರಾಜರಿಗೆ ಬೇಕಾಗಿ. ಇದು ನೋಡಿ, ರಾಣಿಯರು ಹೊರಗೆ ಹೋಗ್ಲಿಕ್ಕಿಲ್ಲಲ್ಲ, ಹಾಗಾಗಿ ಒಳಗಿನಿಂದಲೇ ಅವರಿಗೆ ಒಂದು ಗಾರ್ಡನ್, ಸುಂದರ ಗಾರ್ಡನ್ ನೋಡಿ ರಾಣಿಯರಿಗೆ ಬೇಕಾಗಿ. ನೋಡಿ ಈಗ ಅಲ್ಲೊಂದು ಸಿಟ್ಔಟ್ ಕಾಣ್ತೇನೆ ನೋಡಿ ಗೋಡೆಯಲ್ಲಿ. ಅದು ಅಂಥದ್ದಲ್ಲಿ ಹನ್ನೆರಡು ಉಂಟು ನೋಡಿ, ವಿಂಡೋದ ಹತ್ತಿರ ಸಿಟ್ಔಟ್ಗಳು ಕಾಣ್ತದೆ, ಹನ್ನೆರಡು ಇದೆ ಇದರಲ್ಲಿ ಒಟ್ಟಿಗೆ. ಅಂದರೆ ಈ ರಾಜನಿಗೆ ಹನ್ನೆರಡು ಹೆಂಡತಿ, ಒಂದು ತಿಂಗಳು ಒಬ್ಬಳೊಟ್ಟಿಗೆ ಯಾರು ರಾಜ ಇರುವುದು. ಅದೇ ರೀತಿ ಸಂಜೆ ಆಗುವ ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೇನೆ, ಇದರಲ್ಲಿ ಬಂದು ಹನ್ನೆರಡು ಹೆಂಡತಿಯರುಗಳು ಒಟ್ಟಿಗೆ ಸೇರಲಿಕ್ಕುಂಟು, ಸೇರಿ ಮಾತುಕತೆ ಮಾಡಲಿಕ್ಕುಂಟು. ಆದರೆ ಎಲ್ಲರ ಜೊತೆ ಮಾತಾಡಲಿಕ್ಕೆ ಅವಕಾಶ ಪ್ರಥಮವಾಗಿ ಆ ತಿಂಗಳಿನ ಹೆಂಡತಿಗೆ ಮಾತ್ರ. ಇದೊಂದು ವಿಶೇಷ ನೋಡಿ, ಹನ್ನೆರಡು ಹೆಂಡತಿ ರಾಜನಿಗೆ. ಸಂಜೆ ಆಗುವ ಇಲ್ಲಿ ಆಟ ಆಡೋದು ಎಲ್ಲ ಮಾಡ್ತಾರಂತೆ. ಇದೀಗ ಸಿಟಿ ಪ್ಯಾಲೇಸ್ನ ಒಳಗೆ ಹೋಗ್ತಾ ಇದ್ದೇವೆ. ಸಿಟಿ ಪ್ಯಾಲೇಸ್ ಇದು, ಸಿಟಿ ಪ್ಯಾಲೇಸ್.
ಸಿಟಿ ಪ್ಯಾಲೇಸಲ್ಲಿ ಇದ್ದೇನೆ ನೋಡಿ. ಇದೀಗ ಇಲ್ಲಿ ಮೀಟಿಂಗ್ ಹಾಲ್, ರಾಜರುಗಳದ್ದು ಮೀಟಿಂಗ್ ಹಾಲ್ ಇದು. ಅಲ್ಲ, ಇದು ಬೆಳ್ಳಿಯದ್ದು. ಇದು ಮುನ್ನೂರೈವತ್ತು ಕೆ ಜಿ ಇದೆ. ಇದು ಗಿನ್ನಿಸ್ ರೆಕಾರ್ಡಲ್ಲಿ ರೆಕಾರ್ಡ್ ಅಂತ ಒಂದು ಪಾಟ್ ಅಂತೆ. ಮುನ್ನೂರ ಅರವತ್ತು ಕೆ ಜಿ ಭಾರ ಇದೆ. ರಾಜ್ಯದಲ್ಲಿ ಗಂಗಾಜಲ ಹಾಕಿ ಪ್ರತಿನಿತ್ಯವೂ ಕುಡಿತಿದ್ದಾನಂತೆ. ನೋಡಿ ನೋಡಿ ಪದ್ಮನಾಭ ಸಿಂಗ್ ಅಂತೇಳಿ ಈಗ ನೀವು ನೋಡ್ತಾ ಇರ್ಬೋದು, ಕಾರಿಗೆ ಹತ್ತಿದ್ದು ಈಗಿನ ರಾಜ ಅವರು. ನೋಡಿ, ಈಗ ರಾಜ ಈ ಮನೆಯಲ್ಲಿದ್ದಾರೆ, ಪದ್ಮನಾಭ ಸಿಂಗ್ ಅಂತೇಳಿ. ಕೇವಲ ಇಪ್ಪತ್ತಾರು ವರ್ಷ ಆಗಿದೆ ರಾಜನಿಗೆ. ಈಗಾಗಲೇ ನಿಮಗೆ ಕಾರಲ್ಲಿ ಹೋಗು ತೋರಿಸಿದಿಲ್ಲ ನಾನು, ಅದರಲ್ಲೇ ಇದ್ದರು. ನೋಡಿ,
No, no, no. Right, right now nobody is nothing there.
ಇಲ್ಲಿ ಏನೋ ಕೆಲಸಗಳು ಆಗ್ತಾ ಇದೆ,
This is a seven-story building of different different names.
ಕೆಲಸ ಆಗ್ತಾ ಇದೆ ಅಲ್ಲಿ.
Uttam Nivas, first floor
ಇದೆಲ್ಲ ಈಗ ಪ್ರೈವೇಟ್ ಪ್ರಾಪರ್ಟಿ ಅಲ್ಲ.
and second floor Rang Nivas, means guest rooms. Third floor is Sobha Nivas. So that is completely made of.
ನೋಡಿ, ಈಗಿನ ರಾಜಕುಮಾರ್ ನೋಡಿ, ಪದ್ಮನಾಭ ಸಿಂಗ್. ಪದ್ಮನಾಭ ಸಿಂಗ್ ಇದು ಅವರ ತಮ್ಮ. ಇದು ನೋಡಿ ಅವರ ತಾಯಿ ದಿಯಾ ಕುಮಾರಿ ಅಂತೇಳಿ. ಈಗ ರಾಜಸ್ಥಾನದ ಡೆಪ್ಯೂಟಿ ಸಿ ಎಂ ಆಗಿದ್ದಾರೆ ದಿಯಾ ಕುಮಾರಿ. ಇದು ಒಂದು ಗ್ಯಾಲರಿ. ಇದರಲ್ಲಿ ಮಹಾರಾಜರುಗಳ ಎಲ್ಲ ಡ್ರೆಸ್ ಇದೆ ಇದರಲ್ಲಿ. ಆದರೆ ಒಳಗೆ ಫೋಟೋಗ್ರಫಿ ಇಲ್ಲ, ಹಾಗಾಗಿ ಹೊರಗಿಂದ ಮಾತ್ರ ತೋರಿಸ್ತಾ ಇದ್ದೇನೆ. ನೋಡಿ ಈಗ ನೋಡಿ ಜಂತರ್ ಮಂತರಲ್ಲಿದ್ದೇವೆ ನೋಡಿ ನಾವೀಗ, ಜೈಪುರ್ನ ಜಂತರ್ ಮಂತರಲ್ಲಿ.
ನೋಡಿ, ಇದರಲ್ಲೆಲ್ಲ ಈಗ ಬೆಳಕು ನೋಡಿ ಗಂಟೆ ಹೇಳಲಿಕ್ಕೆ ಆಗ್ತದೆ. ಅಜ್ಜಿಯ ಹಪ್ಪಳ ನೋಡಿ, ಹೇಗೆ ಹಪ್ಪಳ ಯಾ. ಜೈಪುರ್ನ ಬಿರ್ಲಾ ಮಂದಿರ್ ನೋಡಿ, ಇದು ಪತ್ರಿಕಾ ಭವನ್ ಅಂತೇಳಿ ಒಂದು ಗೇಟ್ ಥರ ನೋಡಿ. ಇದು ಪತ್ರಿಕಾ ಭವನ್, ಜೈಪುರಲ್ಲಿ ಪತ್ರಿಕಾ ಭವನ್ ಅಂತೇಳಿ ನೋಡಿ, ಭಾರಿ ಕೆತ್ತನೆಗಳಿದೆ ನೋಡಿ ಇದರಲ್ಲಿ. ನೋಡಿ, ನಿಮಗೆ ಜೈಪುರದ ಕೆಲವೆಲ್ಲ ಸ್ಥಳಗಳನ್ನು ತೋರಿಸಿದೆ ಈಗ. ಅಲ್ಲಿ ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಅಂದರೆ ನಮಗೀಗ ಫ್ಲೈಟ್ ಈಗ ನಾವು ಆರು ಗಂಟೆಗೆ ಏರ್ಪೋರ್ಟಿಗೆ ತಲುಪಬೇಕು, ಹಾಗಾಗಿ ಎಲ್ಲ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಆದರೆ ಕೆಲವೆಲ್ಲವನ್ನೆಲ್ಲ ತೋರಿಸಿದ್ದೇನೆ ಈಗ ಆದಷ್ಟು. ಇದು ಇವತ್ತು ನಮ್ಮ ರಾಜಸ್ಥಾನದ ಕೊನೆಯ ಸ್ಥಳ ಜೈಪುರ್. ಜೈಪುರಲ್ಲಿ ಇದ್ದೇವೆ ಈಗ. ಈಗ ಒಂದು ಹೋಟೆಲಲ್ಲಿ ಊಟಕ್ಕೆ ಕೂತಿದ್ದೇವೆ. ನೋಡಿ ಇದು ಹೇಗೆ ಆಗಿದೆ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.